ಮೋಸ ಆಗಿದೆ, ಅಧಿಕಾರಿಗಳಿಂದನೇ ಮೋಸ.
ಹೇಳ್ತಾ ಇದ್ದಾರೆ.
ಖಾಲಿ ಮಾಡ್ರಿ ಅಂತ ಹೇಳ್ತಿದ್ದಾರೆ.
ಯಾರು?
ಬೆಳೆ ಇಕ್ಸಿಲ್ಲ,
ಯಾರು ಅದೇ ಪೇಪರ್ ಆಗಿಲ್ಲ ಅಂತವ್ರು. ಪೇಪರ್ ಅವ್ರಿಗೆ ಯಾರು ಹೆಂಗ್ ಮಾಡ್ಕೊಟ್ರು? ನಾವು ಜೋಳ ಬೆಳೆ, ರಾಗಿ ಬೆಳೆ, ಕಡ್ಲೆ, ಹುಳ್ಳಿಕಾಯಿ, ಅವರೆಕಾಯಿ, ತರ ತರ ಬೆಳೆಗಳನ್ನು ನಾವು ಬೆಳಿತಿದ್ವಿ.
ಚಿಲ್ಲರೆ ಬೆಳೆ.
ನಾವು ನೋಡಿ ಹೆಂಡ್ರ ಮಕ್ಕಳನ್ನ ಸಾಕೋದ್ ಕಷ್ಟ.
ಜಮೀನ್ ಬೀಳ್ಬಿಟ್ಟಿದ್ರಾ?
ನೋಡಿ ಕಾಣಲ್ವರಾ
ಆಯ್ತು.
ಹಾ ಹಾ.
ಸರ್? ನಾವು ಸುಮಾರು 45ರಿಂದ 50 ವರ್ಷದಿಂದ ಅನುಭವದಲ್ಲಿ ಇದ್ದೀವಿ. ಸ್ಟಾರ್ಟಿಂಗ್ ಮೇಲ್ಗಡೆ ಮನೆ ಕಟ್ಕೊಂಡು ಅಲ್ಲಿ ದನ ಕರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆಮೇಲೆ ನಡೆದಂತ ಕಾಲಕ್ಕೆ ಅದೊಂದು 10 ವರ್ಷ 20 ವರ್ಷ ನಡೆಸಿದ ಮೇಲೆ ಬಂದು ಇಲ್ಲಿ ಮತ್ತೆ ಇಲ್ಲೊಂದು 10ರಿಂದ 15 20 ವರ್ಷ ವಾಸ ಮಾಡಿದ್ದೀವಿ. ಈ ಅಧಿಕಾರಿಗಳು ಏಕಾಏಕಿ ಬಂದು ಸ್ಪಾಟು ಇನ್ಸ್ಪೆಕ್ಷನ್ ಇನ್ನೊಂದು ಮತ್ತೊಂದು, ತಹಸೀಲ್ದಾರ್ ಬರ್ಬೇಕು, RI ಬರ್ಬೇಕು, ಸೆಕ್ರೆಟರಿ ಬರ್ಬೇಕು, ಯಾವುದೇ ರೀತಿ ಯಾರು ಇಲ್ಲೂ ತರ ಯಾರನ್ನು ಅಕ್ಕಪಕ್ಕನ ವಿಚಾರ ಮಾಡದೆ ಏಕಾಏಕಿ ರೆಕಾರ್ಡ್ ಕೊಡ್ಸಿದಾರಂತೆ. ಈಗ ನಾವು ಪೊಸಿಷನ್ ಅಲ್ಲಿ ಸುಮಾರು ದಿನದಿಂದ ಇದ್ದೀವಿ.
ಅದೇ ಏನ್ ನಿಮ್ಗೆ ಏನಾಗಿದೆ? ಮೋಸ ಆಗಿದೆ?
ಮೋಸ ಆಗಿದೆ, ಅಧಿಕಾರಿಗಳಿಂದನೇ ಮೋಸ.
ಹ್ಮ್ ಹ್ಮ್ ಹ್ಮ್
ಒಂದ್ ತಡ್ದವ್ರೆ ಉಳಿಸ್ತಾ ಇದ್ರು.
ಹ್ಮ್.
ತಡ್ದವ್ರೆ ಬೆಳೆ ಬೆಳೆದಿಲ್ಲ.
ಏನ್ ಹೇಳ್ತಾರೆ? ಖಾಲಿ ಮಾಡಿ ಅಂತ ಹೇಳ್ತಾ ಇದ್ರು.
ಖಾಲಿ ಮಾಡ್ರಿ ಅಂತ ಹೇಳ್ತಿದ್ದಾರೆ.
ಯಾರು?
ಬೆಳೆ ಇಕ್ಸಿಲ್ಲ.
ಯಾರು ಅದೇ ಪೇಪರ್ ಆಗಿಲ್ಲ ಅಂತವ್ರು.
ಹ್ಮ್ ಹ್ಮ್
ಪೇಪರ್ ಅವ್ರಿಗೆ ಯಾರು ಹೆಂಗ್ ಮಾಡ್ಕೊಟ್ರು? ಅಧಿಕಾರಿಗಳು ಆದರು ಬಂದು ಮಾಜೂಲ್ ಮಾಡವ್ರ, ಮಾಜೂಲ್ ಮಾಡೇ ಮಾಡ್ಬೇಕು ತಾನೆ ಅವರು.
ಹ್ಮ್. ಹೌದು.
ಯಾವ ತರ ಮಾಡಿದ್ರು? ನಮ್ಗೆ ಅನ್ಯಾಯ ಆಗಿದೆ,
ರೈತರು ಯಾಕೆ ಈ ತರ ಮಾಡ್ತಾರೆ?
ಏನ್ ಇದನ್ನೇ ನಂಬ್ಕೊಂಡಿದ್ರ ನೀವು?
ಇದನ್ನೇ ನಂಬ್ಕೊಂಡಿರೋದು
ಹಾ. ಏನೇನ್ ಬೆಳೀತಾ ಇದ್ರಿ?
ವರ್ಷದಿಂಟಾನು ಬೆಳೆ ಇಕ್ತಂಗ್ ಬಿಟ್ಟವ್ರೆ.
ನಾವು. ಜೋಳ ಬೆಳೆ, ರಾಗಿ ಬೆಳೆ, ಕಡ್ಲೆ, ಹುಳ್ಳಿಕಾಯಿ, ಅವರೆಕಾಯಿ, ತರ ತರ ಬೆಳೆಗಳನ್ನು ನಾವು ಬೆಳಿತಿದ್ವಿ.
ಚಿಲ್ಲರೆ ಬೆಳೆ, ಟಮಾಟ.
ಈಗ ಇದಕ್ಕಿದ್ದಂಗೆ ನಿಮ್ ಬದುಕಕ್ಕೆ
ಇದ್ದಕ್ಕಿದ್ದಂಗೆ ಇದು ನಮ್ ಬದುಕು ಬಹಳ ಇದಾಗಿದೆ. ನಾವು ನೋಡಿ ಹೆಂಡ್ರ ಮಕ್ಕಳನ್ನ ಸಾಕೋದ್ ಕಷ್ಟ.
ಹ್ಮ್ ಹ್ಮ್.
ಬೀಳ್ಬಿಟ್ಕೊಂಡ್ ಕುಂತಿದೀವಿ.
ಜಮೀನ್ ಬೀಳ್ಬಿಟ್ಟಿದ್ರಾ?
ನೋಡಿ ಕಾಣಲ್ವರಾ?
ವರ್ಷ ಆಯ್ತು.
ಹಾ ಹಾ. ಅಂದ್ರೆ ಸುಮ್ನೆ ತೊಂದರೆ ಕೊಡ್ತಾ ಇದ್ದಾರೆ.
ನಮಗೆ ನ್ಯಾಯ ಬೇಕು ನಮ್ಗೆ.
ಹಾ ಹಾ. ನೀವು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿಲ್ವಾ?
ನಾವು ಕಂಪ್ಲೇಂಟ್ ಕೊಡಕ್ಕೆ ನಮ್ಮೂರಿನ ಒಬ್ಬ ಹಿರಿಯ ಮುಖಂಡ ಯಾರು ಮೆಂಬರು, ನಾವು ಮಾಡ್ತೀವಿ
ಹ್ಮ್ ಹ್ಮ್.
ಮಾಡೋಣ.
ನಾವು ಮಾಡ್ತೀವಿ ನಾವು ಮಾಡ್ತೀವಿ, ಅದ್ ಎಂದಿಗ್ ಮಾಡ್ತಾರೋ ಗೊತ್ತಿಲ್ಲ. ಅಂತೂ ಇಂತೂ ನಾವು ಸಾವಿರ ಮಾಡ್ತಾರೆ, ಅದಂತೂ ಖಚಿತ.
ಊರಿನ ಜನ ಏನ್ ಹೇಳ್ತಿದ್ರು ಅದು ಕೇಳ್ಕೊಂಡಿದೀವಿ ನಾವು.
ಅಲ್ಲ, ಈಗ ನಿಮ್ ಜಾಗ ಈಗ ನೀವು ಅನುಭವದಲ್ಲಿ ಇರೋದು ಬೇರೆಯವ್ರಿಗೆ ಆಗ್ಬಿಟ್ಟಿದೆಯಲ್ಲ ಈಗ.
ಬೇರೆ ಅದೇ ಹೆಂಗ್ ಮಾಡಿದ್ರು ಅಧಿಕಾರಿಗಳು? ನನ್ ಕ್ವಶನ್ ಅದೇ ಕೇಳ್ತಾ ಇರೋದು, ಹೆಂಗ್ ಮಾಡಿದ್ರು ಅಧಿಕಾರಿಗಳು?
ಹ್ಮ್ ಹ್ಮ್
ಜನ
ಬಂದು ಪೊಸಿಷನ್ ಕೂಕೊಂಡು ಯಾರವ್ರೆ ಯಾರಿಲ್ಲ, ಇನ್ನ ಗ್ರಾಮಸ್ಥರನ್ನ ತಾಡಪ್ಪರವ್ರ, ಮುತ್ತರಾಜರವ್ರ, ಇಲ್ಲ ಇನ್ನೊಬ್ರವ್ರ ಅನ್ನೋದು ಬಂದು ವೀಕ್ಷಣೆ ಮಾಡವ್ರ. AC ಇದ್ದದ್ದು ತಹಸೀಲ್ದಾರ್ ಆಗ್ಲಿ ಪ್ಲಸ್ ಸೆಕ್ರೆಟರಿ ಆಗ್ಲಿ ಯಾರು ಮಾಡಿಲ್ಲ.
ಯಾರ ಹೆಸ್ರಿಗೆ ಆಗಿರೋದು ಈಗ ಈ ಜಾಗ ಇದು?
ಚೌಡ
ಚೌಡಮ್ಮನ ಹೆಸರಿಗೆ ಆಗಿದೆ 1.25 ಎಕರೆ.
ಎಷ್ಟು ಎಕರೆ? ಹ್ಮ್ ಹ್ಮ್ ಹ್ಮ್. ಅದು ನೀವಿರೋ ಜಾಗನೇ ಅದು?
ನಾವಿರೋ ಜಾಗನೇ
ಸರ್, ಅದ್ ಯಾವ್ದಾಗೈತೋ ಗೊತ್ತಿಲ್ಲ. ಅವ್ರು ಹೇಳೋದು ಇದೇ ಜಾಗ.
ಫಸ್ಟ್ ಬ್ಲಾಕೆ ಆಗಿದೆ ಅಂತ ಹೇಳ್ತಾರೆ.
ಹಾ,
ಆಗಿರೋದ್ರಿಂದ ನಮ್ಮ ಜಾಗ ಬಿಡ್ಸಕ್ ಬರ್ತಾವ್ರೆ, ನಾವು ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಇದೇ ಜಾಗ ಆಗೈತಿ, ನಮಗ್ ಬಿಟ್ಕೊಡ್ರಿ, ನನ್ ಜಾಗ ಇದು.
ನಿಮ್ಮ.